ನಮಸ್ತೆ ವೀಕ್ಷಕರೇ, ಈ ದಿನ ಗಣೇಶನ ಅಂಗಾಂಗಗಳ ಮಹತ್ವವನ್ನು ತಿಳಿಯೋಣ. ಗಣೇಶನನ್ನು ಕೇವಲ ದೇವರೆನ್ನದೇ ಗಣೇಶನ ಆಕೃತಿಯಿಂದ ಭಕ್ತರು ಕಲಿಯುವುದು, ತಿಳಿದುಕೊಳ್ಳುವುದು ಬಹಳ ಇದೆ. ನಾವೆಲ್ಲರೂ ಜೀವನದ ಬಗ್ಗೆ ಅನೇಕ ವಿಷಯಗಳನ್ನು ಕಲಿಯಬಹುದು. ನಮ್ಮ ಜೀವನದಲ್ಲಿ ಯಶಸ್ವಿಯಾಗಲು ನಮ್ಮಲ್ಲಿ ಪ್ರತಿಯೊಬ್ಬರೂ ಒಳಗೊಂಡಿರಬೇಕಾದ ಪ್ರಮುಖ ಲಕ್ಷಣಗಳನ್ನು ಗಣೇಶ ಸೂಚಿಸುತ್ತಾನೆ. ಶಿವಪುತ್ರ ಗಣೇಶನನ್ನು ವಿಘ್ನವಿನಾಯಕ, ಮಂಗಳಮೂರ್ತಿ, ವಕ್ರತುಂಡ, ಮೂಷಿಕ ಎಂದೆಲ್ಲ ನಾನಾ ಹೆಸರಿನಿಂದ ಕರೆಯುತ್ತಾರೆ. ಹೊಸ ಕೆಲಸದ ಆರಂಭ ಹಾಗೂ ಸಮಸ್ಯೆಗಳನ್ನು ಪರಿಹಾರ ಮಾಡುವುದಕ್ಕಾಗಿ ಪ್ರಥಮ ಪೂಜಿತ ಗಣೇಶನನ್ನು ಮೊರೆ ಹೋಗುತ್ತೇವೆ. ಇದರಲ್ಲಿ ಅತಿ ಮುಖ್ಯವಾದ ಅಂಶವೆಂದರೆ ಗಣೇಶನನ್ನು ಕೇವಲ ದೇವರನ್ನದೇ ಗಣೇಶನ ಆಕೃತಿಯಿಂದ ಭಕ್ತರು ಕಲಿಯುವುದು, ತಿಳಿದುಕೊಳ್ಳುವುದು ಬಹಳ ಇದೆ. ದೊಡ್ಡ ಆನೆ ತಲೆಯುಳ್ಳ ಗಜಮುಖ ಗಣಪ. ಗಣಪತಿಯ ದೊಡ್ಡ ಆನೆಯ ತಲೆಯು ಸಮಗ್ರ ಆಲೋಚನೆಗಳು, ವಿಶಾಲ ಚಿಂತನೆ, ಬುದ್ಧಿವಂತಿಕೆ ಮತ್ತು ಜ್ಞಾನದಿಂದ ತುಂಬಿದ ಪ್ರಬುದ್ಧ ಮನಸ್ಸನ್ನು ಪ್ರತಿನಿಧಿಸುತ್ತದೆ. ಜೀವನದಲ್ಲಿ ದೊಡ್ಡದನ್ನು ಸಾಧಿಸಲು ಒಳ್ಳೆಯ ಆಲೋಚನೆ ಮತ್ತು ಜ್ಞಾನವನ್ನು ಹೊಂದಿರಬೇಕು. ಅನೇಕ ಪ್ರಮುಖ ಗುಣಗಳೆಂದರೆ ವಿವೇಕ ಮತ್ತು ನಿರಾಯಾಸತ್ವ. ನಾವು ಭಗವಾನ್ ಗಣೇಶನನ್ನು ಪೂಜಿಸುವಾಗ ನಮ್ಮೊಳಗಿರುವ ಗಜಗುಣಗಳು ಬೆಳಗಿ ನಾವು ಈ ಗುಣಗಳ ಪ್ರಯೋಜನ ಪಡೆಯುತ್ತೇವೆ. ಡೊಳ್ಳು ಹೊಟ್ಟೆ ಗಣೇಶ. ದೊಡ್ಡ ಹೊಟ್ಟೆ, ಲಂಬೋದರ ಹೊಟ್ಟೆಯು ಇಡೀ ವಿಶ್ವವನ್ನು ಪ್ರತಿನಿಧಿಸುತ್ತದೆ. ಪುರಾಣಗಳ ಪ್ರಕಾರ 7 ಸಾಗರಗಳು ಮತ್ತು 7 ಕ್ಷೇತ್ರಗಳು ಗಣೇಶನ ವಿಶ್ವ ಹೊಟ್ಟೆ ಒಳಗೆ ಇವೆ ಎನ್ನಲಾಗಿದೆ. ದೊಡ್ಡ ಹೊಟ್ಟೆಯು ಔದಾರ್ಯ ಮತ್ತು ಸಂಪೂರ್ಣ ಸ್ವೀಕಾರವನ್ನು ಪ್ರತಿನಿಧಿಸುತ್ತದೆ. ಸಣ್ಣ ಕಣ್ಣುಗಳು. ಗಣೇಶನ ಸಣ್ಣ ಕಣ್ಣುಗಳು ಕಾರ್ಯಗಳನ್ನು ಪೂರ್ಣಗೊಳಿಸುವತ್ತ ಗಮನಹರಿಸಬೇಕು ಎಂದು ಸೂಚಿಸುತ್ತದೆ. ನಿರ್ಧರಿಸಿದ ಗಮನ ಮತ್ತು ಗಮನವು ಯಶಸ್ಸಿನ ಪ್ರಮುಖ ಸ್ತಂಭಗಳಾಗಿವೆ. ದೊಡ್ಡ ಕಿವಿಗಳ ಶೂರ್ಪಕರ್ಣ. ವಿನಾಯಕನ ದೊಡ್ಡ ಅಗಲವಾದ ಕಿವಿಗಳು ಒಬ್ಬ ಉತ್ತಮ ಕೇಳಿಸಿಕೊಳ್ಳುವನಾಗಬೇಕೆಂದು ಸಂಕೇತಿಸುತ್ತದೆ. ಉತ್ತಮ ಭಾಷಣಕಾರನಾಗುವುದಕ್ಕಿಂತ ಉತ್ತಮ ಕೇಳುಗನಾಗುವುದು ಬಹಳ ಮುಖ್ಯ. ಹಾಗೂ ಗಣೇಶನ ಕಿವಿಗಳು ಮೊರದಂತಿರುತ್ತವೆ. ಅಂದರೆ ನಾವು ಮೊರದಲ್ಲಿ ಧಾನ್ಯವನ್ನು ಕೇರುತ್ತೇವೆ. ಇದರಿಂದ ಹೊಟ್ಟು ಕಾಳು ಬೇರೆಯಾಗುತ್ತದೆ. ಅದೇ ರೀತಿ ಸತ್ಯ ಸುಳ್ಳನ್ನು ಬೇರೆ ಮಾಡಿ ಅರಿತುಕೊಳ್ಳಬೇಕು ಎಂಬ ಸಂದೇಶ ಅಡಗಿದೆ. ಜೊತೆಗೆ ಅಗಲವಾದ ಕಿವಿಗಳಿಂದ ಗಣೇಶ ತನ್ನ ಭಕ್ತರ ಬೇಡಿಕೆಗಳನ್ನು ಕೇಳುತ್ತಾನೆ ಎಂಬುದನ್ನು ಇವು ಸಂಕೇತಿಸುತ್ತವೆ. ಉದ್ದ ಸೊಂಡಿಲು. ಗಣೇಶನ ಉದ್ದ ಸೊಂಡಿಲು ಸದಾ ಕ್ರಿಯಾಶೀಲನಾಗಿರು ಎಂಬ ಸಂದೇಶ ನೀಡುತ್ತದೆ. ಇದು ಎಚ್ಚರಿಕೆಯಿಂದ ಮತ್ತು ಜಾಗರೂಕತೆಯಿಂದಿರುವ ಗುಣವಾಗಿದೆ. ಮುರಿದ ದಂತ.
ಮುರಿದ ದಂತವು ಶಕ್ತಿಯನ್ನು ಮತ್ತು ತ್ಯಾಗ ಮಾಡುವ ಸಾಮರ್ಥ್ಯವನ್ನು ಸಂಕೇತಿಸುತ್ತದೆ. ಎರಡು ದಂತಗಳು ಮಾನವ ವ್ಯಕ್ತಿತ್ವದ ಎರಡು ಅಂಶಗಳನ್ನು ಸೂಚಿಸುತ್ತದೆ. ಒಂದು ಬುದ್ಧಿವಂತಿಕೆ ಮತ್ತು ಇನ್ನೊಂದು ಭಾವನೆ. ಗಣೇಶನ ಬಲದಂತವು ಬುದ್ಧಿವಂತಿಕೆಯನ್ನು ಪ್ರತಿನಿಧಿಸುತ್ತದೆ, ಆದರೆ ಎಡಭಾಗದ ದಂತವು ಭಾವನೆಯನ್ನು ಪ್ರತಿನಿಧಿಸುತ್ತದೆ. ಮಾನವ ದೇಹ. ಗಣೇಶನ ಮಾನವ ದೇಹವು ಮಾನವ ಹೃದಯವನ್ನು ಹೊಂದಿದೆ. ಇದು ಎಲ್ಲ ಜೀವಿಗಳ ಬಗ್ಗೆ ದಯ ಮತ್ತು ಸಹಾನುಭೂತಿಯನ್ನು ಸೂಚಿಸುತ್ತದೆ. ಗಣೇಶನಿಗೆ ನಾಲ್ಕು ಕೈಗಳಿವೆ. ಗಣೇಶನು ತನ್ನ ನಾಲ್ಕು ತೋಳುಗಳ ಮೂಲಕ ಸೂಕ್ಷ್ಮ ದೇಹದ ನಾಲ್ಕು ಆಂತರಿಕ ಲಕ್ಷಣಗಳನ್ನು ಸೂಚಿಸುತ್ತಾನೆ. ಮನಸ್ಸು, ಬುದ್ಧಿಶಕ್ತಿ, ಅಹಂ ಮತ್ತು ನಿಯಮಾಧೀನ ಮನಸ್ಸಾಕ್ಷಿಯು ನಾಲ್ಕು ಮಾನವ ಲಕ್ಷಣಗಳಾಗಿವೆ. ಭಗವಾನ್ ಗಣೇಶನ ಬಲಭಾಗದ ಎರಡು ಕೈಗಳಲ್ಲಿ ಒಂದರಲ್ಲಿ ಪಾಶವಿದೆ. ಇದು ಮಹಿಮೆಯಿಂದ ಕೂಡಿದ ಪಾಶ. ಗಣೇಶ ಇದರ ಸಹಾಯದಿಂದ ತನ್ನ ಭಕ್ತರ ಮನಸ್ಸನ್ನು ಆಕರ್ಷಿಸುತ್ತಾನೆ. ಇನ್ನೊಂದು ವರದ ಹಸ್ತ. ಇದು ಗಣೇಶನನ್ನು ಮೊರೆ ಹೋಗುವವರಿಗೆ ಭಯ ಬೇಡ ಎಂದು ಹೇಳುತ್ತೆ. ಹೀಗೆಯೇ ಎಡಭಾಗದ ಎರಡು ಕೈಗಳಲ್ಲಿ ಒಂದು ಅಂಕುಶವನ್ನು ಹಿಡಿದಿದ್ದಾನೆ. ಇದು ನಮ್ಮ ಅಂಜಿಕೆಯನ್ನು ನಿವಾರಿಸುವ ಸಂಕೇತವಾಗಿದೆ. ಇನ್ನೊಂದು ಕೈಯಲ್ಲಿ ಮೋದಕಗಳಿಂದ ತುಂಬಿದ ಪಾತ್ರೆ ಇರುತ್ತದೆ. ಇದು ಗಣೇಶನು ಎಲ್ಲರಿಗೂ ಸಂತೋಷವನ್ನು ಕೊಡುತ್ತಾನೆ ಎಂದು ತೋರಿಸುತ್ತದೆ ಮತ್ತು ಅವನ ಹೊರಮುಖವಾಗಿರುವ ಕೆಳಗಿನ ಕೈ ನಿರಂತರವಾದ ಕೊಡುಗೆ ಸಂಕೇತ ಮತ್ತು ಶಿರಬಾಗಿಸಲು ಆಹ್ವಾನ ಕೊಡುತ್ತದೆ. ಮೂಷಿಕ ವಾಹನ. ಗಣೇಶನು ಚಿಕ್ಕ ಇಲಿಯನ್ನು ತನ್ನ ವಾಹನವನ್ನಾಗಿ ಮಾಡಿಕೊಂಡಿದ್ದಾನೆ. ಏಕೆಂದರೆ ಇಲಿಯು ಕೋಪ, ಅಹಂಕಾರ, ಸ್ವಾರ್ಥದಂತಹ ಕೆಟ್ಟ ಗುಣಗಳನ್ನು ಸೂಚಿಸುತ್ತದೆ. ಈ ಕೆಟ್ಟ ಗುಣಗಳನ್ನು ಗಣೇಶ ತಡೆದು ಇಲಿಯ ಮೇಲೆ ಸವಾರಿ ಮಾಡುತ್ತಾನೆ ಎಂಬುದನ್ನು ಸೂಚಿಸುತ್ತದೆ ಹಾಗೂ ಅಹಂಕಾರವನ್ನು ನಿಯಂತ್ರಿಸುವ ಅಗತ್ಯವನ್ನು ಸಂಕೇತಿಸುತ್ತದೆ. ಧನ್ಯವಾದಗಳು ಸ್ನೇಹಿತರೆ, ಎಲ್ಲರಿಗೂ ಶುಭವಾಗಲಿ.